ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ನಿನ್ನ ಹೆಸರೇ ಇಷ್ಟೊಂದು ಕೆಟ್ಟದಾಗಿದೆ ಅಂದಮೇಲೆ ಅವಳ ಹೆಸರು ಹೇಗಿರುತ್ತೋ. ಕುಮುದಾಳ ಬಗ್ಗೆ ತಿಳಿದಾಗ ಜಾಹ್ನವಿ ಸಿದ್ಧಾರ್ಥನಿಗೆ ಹೇಳಿದ ಮಾತದು. ಆದರೆ ಈಗ ಅದೇ ಹೆಸರನ್ನು ನೆನೆದು ಪದೇ ಪದೇ ನಗುತ್ತಿದ್ದಳು ಹುಡುಗಿ. ಜೊತೆಗೆ ಬೆಳಗ್ಗೆ ಅವನಿಗೆ ಕೊಟ್ಟಿರುವ ಸಿಹಿ ಮುತ್ತುಗಳ ನೆನಪು. ನನ್ನ ತಲೆ ಕೆಡಿಸ್ತಿದೀಯ ಸಿದ್ದು ನೀನು ಎಂದುಕೊಂಡವಳು ಕೆಲಸದ ಕಡೆ ಗಮನ ಕೊಡಲಾಗದೆ ಅವನಿಗೊಮ್ಮೆ ಕರೆ ಮಾಡಿ ಮಾತನಾಡಿದಳು. ಇವಳು ಬೆಳಗ್ಗೆ ಕೊಟ್ಟ ಮುತ್ತುಗಳ ಬಿಸಿ ಇನ್ನೂ ಆರದಿದ್ದರೂ ಅವಳ ಆರೋಗ್ಯ ವಿಚಾರಿಸಿದ ಅವ ಮಾತ್ರೆ ತಗೊಂಡು ರೆಸ್ಟ್ ಮಾಡು ಎಂದಿದ್ದ. ಮಧ್ಯಾಹ್ನ ಊಟಕ್ಕೆಂದು ಮನೆಗೆ ಹೋದಾಗ ಮಾತ್ರೆ ತೆಗೆದುಕೊಂಡು ಮಲಗಿದ್ದವಳಿಗೆ ನಿದ್ದೆ ಗಾಢವಾಗಿಯೇ ಆವರಿಸಿತ್ತು. ಸಂಜೆ ಬ್ಯಾಂಕ್ ಕೆಲಸ ಮುಗಿಸಿಕೊಂಡು ಸಿದ್ದು ಅವಳಿಗೆ ಕರೆ ಮಾಡಿದಾಗ ಭಾಗ್ಯ ರಿಸೀವ್ ಮಾಡಿ ಮಲಗಿರುವಳೆಂದು ಹೇಳಿದರು. ಹಾಗಾಗಿ ನೇರವಾಗಿ ಮನೆಗೆ ಬಂದಿದ್ದನವ ಆಫೀಸಿಗೆ ಹೋಗದೆ. ಅವಳಿಗೆ ಹುಷಾರಾಗಿದೆಯೋ ಇಲ್ಲವೆಂದು ನೋಡುವವರೆಗೂ ಸಮಾಧಾನ ಇಲ್ಲ ಅವನಿಗೆ. ಅತ್ತೆ, ಜಾಹ್ನವಿ ಇನ್ನೂ ಎದ್ದಿಲ್ವಾ? ಕೇಳಿದ ಭಾಗ್ಯರನ್ನು. ಅದೇನು ನಿದ್ದೆನೋ ಸಿದ್ದು ಅವಳಿಗೆ, ಊಟ ಮಾಡಿ ಮಾತ್ರೆ ತಗೊಂಡು ಮಲಗಿರೋಳು ಇನ್ನೂ ಎದ್ದಿಲ್ಲ ನೋಡು ಎಂದರು. ಹೌದಾ, ನೋಡ್ತೀನಿ ಅತ್ತೆ ಎಂದವ ಕೋಣೆಯ ಬಳಿ ನಡೆದ. ಭಾಗ್ಯರವರಿಗೆ ಅಳಿಯ ಮಗಳ ಮೇಲಿಟ್ಟಿರುವ ಈ ಪ್ರೀತಿ ಕಂಡು ನೆಮ್ಮದಿ. ಒಮ್ಮೆ ಎಚ್ಚರವಾಗಿ ಕಣ್ತೆರೆದವಳು ಮತ್ತೆ ನಿದ್ದೆಯ ಮಂಪರಿನಲ್ಲೇ ಕಣ್ಮುಚ್ಚಿದ್ದಳು ಜಾಹ್ನವಿ. ನಿದ್ದೆ, ಟಿವಿ, ಊಟ ಹೆಚ್ಚು ಪ್ರಿಯ ಅವಳಿಗೆ ಮೊದಲಿಂದಲೂ. ಮಲಗಿದ್ದವಳ ಪಕ್ಕದಲ್ಲಿ ಬಂದು ಕುಳಿತ ಸಿದ್ದು ಹಣೆಯ ಮೇಲೊಮ್ಮೆ ಕೈ ಇಟ್ಟು ನೋಡಿದ. ಜ್ವರ ಪೂರ್ತಿ ಇಳಿದಿತ್ತು. ಅವನ ಬೆಚ್ಚನೆಯ ಸ್ಪರ್ಶಕ್ಕೆ ಕಣ್ತೆರೆದಳು ಜಾಹ್ನವಿ ಯಾರೆಂದು ಅರಿತು. ಯಾವಾಗ ಬಂದೆ ಸಿದ್ದು ಎನ್ನುತ್ತಾ ಆಕಳಿಸಿದಳು ಒಮ್ಮೆ. ಈಗ ಬಂದೆ, ಜ್ವರ ಕಡಿಮೆ ಆಗಿದೆ, ಈಗ ಸಮಾಧಾನ ಆಯಿತು ನನಗೆ ಎಂದ ಕಾಲು ಮೇಲಿಟ್ಟು ಕುಳಿತು. ನಿನ್ನಿಂದಾನೇ ನನಗೆ ಜ್ವರ ಬಂದಿರೋದು, ನೀನೇ ನಿನ್ನೆ ಮಳೆಯಲ್ಲಿ ನನ್ನನ್ನು ನೆನೆಸಿದ್ದು ಅವನನ್ನು ಕಾಡಲು ಎಂದಳಷ್ಟೇ. ಹೌದು, ಅದಕ್ಕೆ ಸಾರಿ. ಇನ್ನೊಮ್ಮೆ ನಿನ್ನನ್ನು ನೀರಲ್ಲಿ ನೆನೆಯೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ರಾತ್ರಿ ಚಳಿ ಅಂತ ನಡ್ಗೋಕೆ ಶುರು ಮಾಡ್ತೀಯ. ಅವತ್ತು ಅಜ್ಜಿ ಊರಲ್ಲೂ ಹಾಗೆ ಆಗಿತ್ತು ಎಂದ ಜ್ಞಾಪಿಸಿಕೊಂಡು. ಅಲ್ಲದೆ ರಾತ್ರಿ ಮಳೆಯಲ್ಲಿ ನೆನೆಸಿದ್ದರ ಅಳುಕಿತ್ತು ಅವನಿಗೂ. ಸಾರಿ ಏನು ಬೇಡ, ನಾನು ಕೇಳಬೇಕು ಅಂದ್ಕೊಂಡಿರೋದನ್ನು ಹೇಳು ಎಂದವಳು ಮತ್ತೆ ತನ್ನ ತುಂಟತನಕ್ಕೆ ಮರಳಿದಳು. ಅವ ಇವಳ ಪ್ರೀತಿಗೆ ಉತ್ತರ ಕೊಡಬೇಕಿತ್ತಲ್ಲ, ಅವ ಮರೆತರೂ ಇವಳು ಮರೆಯುವವಳಲ್ಲ.
ತಬ್ಬಿಬ್ಬಾದ ಸಿದ್ದು, ಅದೆಲ್ಲ ಬಿಡು ಈಗ, ಏಳು ಮೇಲೆ, ಫ್ರೆಶ್ ಆಗು, ಟೀ ಕುಡಿದು ಮನೆಗೆ ಹೋಗೋಣ, ನನಗೆ ತುಂಬ ಕೆಲಸ ಇದೆ, ಮಾವ ಒಂದಿಷ್ಟು ಕೆಲಸ ಹೇಳಿದ್ದಾರೆ ಎಂದ. ಹರೀಶ್ ಅವನಿಗೆ ಕರೆ ಮಾಡಿ ಕೆಲಸ ಹೇಳಿದ್ದರೂ ಕೂಡ. ಹೌದಾ, ಹಾಗಾದರೆ ನೀನು ನಿನ್ನ ಕೆಲಸ ಮಾಡು ಹೋಗು, ನನಗಿನ್ನೂ ನಿದ್ದೆ ಇದೆ, ನಾನು ಏಳೋದಿಲ್ಲ ಎಂದವಳು ಅವನ ಮಡಿಲಲ್ಲಿ ತಲೆ ಇಟ್ಟು ಮತ್ತೆ ಕಣ್ಮುಚ್ಚಿದಳು. ಮಗುವಂತೆ ಅಪ್ಪಿದವಳ ಮುಂಗುರುಳು ಸರಿಸುತ್ತಾ, ಈಗ ಇಷ್ಟೊಂದು ನಿದ್ದೆ ಮಾಡಿದ್ರೆ ರಾತ್ರಿ ಮಲಗೋದಿಲ್ಲ ನೀನು, ಏಳು ಮೇಲೆ, ನಿದ್ದೆ ಬಂದರೆ ತುಂಬ ಸೋಮಾರಿ ನೀನು ಎಂದ. ತಕ್ಷಣ ಅವನ ಹೊಟ್ಟೆಗೊಮ್ಮೆ ಚಿವುಟಿದಳು. ಅಮ್ಮ ಎಂದ ನಗುತ್ತಾ ಅವಳ ಕೈ ಹಿಡಿದುಕೊಂಡು. ನಾನೇನು ಸೋಮಾರಿ ಅಲ್ಲ ಎಂದವಳ ತಲೆಗೆ ತಕ್ಷಣ ಯೋಚನೆಯೊಂದು ಹೊಳೆದಾಗ ಎದ್ದು ಕುಳಿತಳು. ಏನಾಯಿತು? ಕೇಳಿದ ತಿಳಿಯದೆ. ನಿನಗೆ ತುಂಬ ಕೆಲಸ ಇದೆ ಅಲ್ವಾ ಇವತ್ತು, ಹಾಗಾದರೆ ರಾತ್ರಿ ಅಡುಗೆ ನಾನೇ ಮಾಡ್ತೀನಿ ಎಂದಳು ಉತ್ಸಾಹ ತೋರುತ್ತಾ. ಅಂದೊಮ್ಮೆ ಅವಳು ಮಾಡಿದ ಸಾರು ನೆನಪಾಗಿ ಉಗುಳು ನುಂಗಿದ ಸಿದ್ದು, ಬೇಡ ಬೇಡ, ನೀನೇನಾದರೂ ಅಡುಗೆ ಮಾಡೋದಕ್ಕೆ ನಿಂತ್ಕೊಂಡ್ರೆ ನಾನು ಉಪವಾಸನೇ, ಜೊತೆಗೆ ನನ್ನ ಕೆಲಸನೂ ಆಗೋದಿಲ್ಲ ಎಂದ. ಸಿದ್ದು ರಾಗ ಎಳೆದಳು. ಅವ ಒಪ್ಪದೆ ಕುಳಿತ. ನೀನು ಕೆಲಸ ಮಾಡ್ತಾನೆ ಅಡುಗೆ ಮಾಡೋದನ್ನು ಹೇಳಿಕೊಡು, ನಾನು ಮಾಡ್ತೀನಿ ಎಂದಳು ರಮಿಸುವಂತೆ ಅವನ ಕೈ ಹಿಡಿದು. ಏನು ಬೇಡ ಅಂತ ಹೇಳಿದ್ನಲ್ಲ, ಮನೆಗೆ ಹೋದ್ಮೇಲೆ ನೀನು ರೆಸ್ಟ್ ಮಾಡು, ನಾನು ನನ್ನ ಕೆಲಸ ಮಾಡಿಕೊಂಡು ಅಡುಗೆ ಮಾಡ್ತೀನಿ, ನಮ್ಮಿಬ್ಬರಿಗೆ ಪುಲಾವ್ ಮಾಡಿದರೆ ಸಾಕು ಎಂದ. ಅದನ್ನೇ ಹೇಳಿಕೊಡು, ನಾನು ಮಾಡ್ತೀನಿ ಎಂದಳು ಮತ್ತೆ ರಾಗ ಎಳೆಯುತ್ತಾ. ಅವ ಮಾತನಾಡಲಿಲ್ಲ. ಪ್ಲೀಸ್ ಸಿದ್ದು, ನಾನು ಅಡುಗೆ ಕಲಿಬೇಕೋ ಬೇಡವೋ ಎಂದಳು ಜೋರು ಮಾಡುವಂತೆ. ಅವ ಸೂಕ್ಷ್ಮವಾಗಿ ದಿಟ್ಟಿಸಿದ ಅವಳನ್ನೇ ಜೋರು ಮಾಡುತ್ತಿರುವುದಕ್ಕೆ. ತಕ್ಷಣ ಮುಖ ಸಪ್ಪೆ ಮಾಡಿದಳು. ಪ್ಲೀಸ್, ನಿನಗೆ ಎರಡು ಮುತ್ತು ಕೊಡ್ತೀನಿ ಎಂದವಳೇ ಅವನ ಒಂದು ಕೆನ್ನೆ ಹಿಡಿದು ಇನ್ನೊಂದು ಕೆನ್ನೆಗೆ ಮುತ್ತಿಟ್ಟೇ ಬಿಟ್ಟಳು ಆ ಕ್ಷಣ. ಅದನ್ನು ಊಹಿಸಿರದ ಸಿದ್ದು ಕರೆಂಟ್ ಶಾಕ್ ಹೊಡೆದಂತೆ ಕುಳಿತ. ಜಾಹ್ನವಿ ಅವನನ್ನೇ ನೋಡಿದಳು. ನೋಡು, ಈಗ ಒಂದು ಕೊಟ್ಟಿದ್ದೀನಿ, ಇನ್ನೊಂದು ಅಡುಗೆ ಮಾಡಿದ್ಮೇಲೆ ಕೊಡ್ತೀನಿ. ಸೊ ನೀನು ನನಗೆ ಪುಲಾವ್ ಮಾಡೋದನ್ನು ಹೇಳ್ಕೊಡ್ತೀಯಾ ಅಷ್ಟೇ ಎಂದು ತಾನೇ ನಿರ್ಧರಿಸಿದವಳು ಮೇಲೆದ್ದು ಬಾತ್ರೂಮಿಗೆ ನಡೆದಳು. ಇವನಿನ್ನೂ ಶಾಕ್ನಿಂದ ಹೊರಬರದೆ ಕುಳಿತಿದ್ದ. ಏನಾಗಿದೆ ಇವಳಿಗೆ, ಬೆಳಗ್ಗೆಯಿಂದ ಹೀಗೆ ಮುತ್ತು ಕೊಟ್ಟು ನನ್ನನ್ನು ಏನು ಮಾಡಬೇಕು ಅಂದ್ಕೊಂಡಿದ್ದಾಳೆ ಇವಳು ಎಂದುಕೊಂಡವ ತಲೆಗೂದಲಲ್ಲಿ ಕೈ ಆಡಿಸುತ್ತಾ ಕೆಳಗೆ ನಡೆದ.
ಸಿದ್ದು ಹೇಳಿದಂತೆ ಅತ್ತೆಯ ಮನೆಯಲ್ಲಿ ಟೀ ಕುಡಿದು ಹೆಂಡತಿಯ ಜೊತೆಗೆ ಮನೆಗೆ ಮರಳಿದ್ದ. ಅವಳ ಹಠಕ್ಕೆ ಮಣಿದು ಬರುವಾಗ ದಾರಿಯಲ್ಲಿ ಪುಲಾವ್ ಮಾಡಲು ತರಕಾರಿ ತೆಗೆದುಕೊಂಡೇ ಬಂದಿದ್ದರು. ಬಟ್ಟೆ ಬದಲಾಯಿಸಿ ಸಿದ್ದು ಲ್ಯಾಪ್ಟಾಪ್ ಹಿಡಿದು ಕುಳಿತರೆ ಜಾಹ್ನವಿ ಅವನ ಪಕ್ಕದಲ್ಲಿ ತರಕಾರಿ ಹೆಚ್ಚಲು ಕುಳಿತಳು. ಅವ ಹೇಳಿದಂತೆ ಚಿಕ್ಕದಾಗಿ ಹುಷಾರಾಗಿಯೇ ಕಟ್ ಮಾಡುತ್ತಾ ಕುಳಿತಳು. ಈರುಳ್ಳಿ ಹೆಚ್ಚುವಾಗ ಅವಳ ಕಣ್ಣಲ್ಲಿ ಬಂದ ನೀರು ನೋಡಿ ಸಿದ್ದು ನಕ್ಕಿದ್ದ. ತರಕಾರಿ ಹೆಚ್ಚಿದ ನಂತರ ಅವನನ್ನು ಕರೆದುಕೊಂಡೇ ಅಡುಗೆ ಮನೆಗೆ ನಡೆದಿದ್ದ ಜಾಹ್ನವಿ ಗ್ಯಾಸ್ ಕಟ್ಟೆಯ ಮೇಲೆ ಅವನನ್ನು ಕೂರಿಸಿ ತಾನು ಅವ ಹೇಳಿದಂತೆ ಪುಲಾವ್ ಮಾಡಲು ನಿಂತಳು. ಸಿದ್ದು ಅವಳ ಉತ್ಸಾಹ ಕಂಡು ನಿರಾಸೆ ಮಾಡದೆ ಅವಳಿಷ್ಟದಂತೆಯೇ ನಡೆದುಕೊಂಡಿದ್ದನೇ ಹೊರತು ಅವಳು ಕೊಡುವ ಮುತ್ತಿನ ಆಸೆಗಲ್ಲ. ಅವಳು ಕೊಡುವೆ ಎಂದಿದ್ದ ಎರಡನೇ ಮುತ್ತು ಮೊದಲ ಮುತ್ತು ಕೊಟ್ಟಾಗಲೇ ಮರೆತು ಹೋಗಿತ್ತವನಿಗೆ. ಅವನ ಕೆಲಸ ಮುಗಿಯುವ ಮೊದಲೇ ಜಾಹ್ನವಿ ಮಾಡಿದ್ದ ಪಲಾವ್ ರೆಡಿ ಆಗಿತ್ತು. ಸಮಯ ನೋಡಿ ಕೆಲಸ ಬಿಟ್ಟು ಮೇಲೆದ್ದ ಸಿದ್ದು ಮಡದಿ ಮಾಡಿದ ಪುಲಾವ್ ತಟ್ಟೆಗೆ ಬಡಿಸಿದ. ಮೊದ್ಲು ನಾನು ಸ್ವಲ್ಪ ತಿಂತೀನಿ ಇರು ಎಂದ ಒಂದೇ ತಟ್ಟೆಗೆ ಸ್ವಲ್ಪ ಹಾಕಿಕೊಂಡು. ಬೇಡ, ನಾನೇ ಮೊದ್ಲು ತಿಂತೀನಿ, ಅದು ಚೆನ್ನಾಗಿಲ್ಲ ಅಂದ್ರೆ ಎಂದವಳು ಒಂದು ತುತ್ತು ಬಾಯಿಗಿಟ್ಟು ನೋಡಿದಳು. ಸಿದ್ದು ಮಾಡುವಷ್ಟು ರುಚಿಯಾಗಿರದಿದ್ದರೂ ಚೆನ್ನಾಗಿಯೇ ಇತ್ತು. ಹ್ಞೂ, ಚೆನ್ನಾಗಿದೆ ಸಿದ್ದು, ಆದರೆ ನೀನು ಮಾಡೋ ಅಷ್ಟೇನಲ್ಲ ಅವಳೆಂದಾಗ ಅವ ಕೂಡ ತುತ್ತು ತಿಂದು ನೋಡಿದ. ಹಾಗೇನಿಲ್ಲ, ತುಂಬ ಚೆನ್ನಾಗಿದೆ ಎಂದ ಅವಳ ಪ್ರಯತ್ನಕ್ಕೆ ಮೆಚ್ಚಿ. Thank you, ನೀನೇ ತಿನ್ನಿಸು ನನಗೆ ಆಸೆಪಟ್ಟು ಕೇಳಿದಳು. ಅವಳ ಆಸೆಗೆ ಇವ ಇಲ್ಲ ಎನ್ನುವುದಿಲ್ಲವಲ್ಲ. ಒಂದೇ ತಟ್ಟೆಗೆ ಇಬ್ಬರಿಗೂ ಪುಲಾವ್ ಹಾಕಿಕೊಂಡು ಬಂದು ಸೋಫಾದಲ್ಲಿ ಕುಳಿತ. ಅವಳು ಟಿವಿ ರಿಮೋಟ್ ಹಿಡಿದು ಕುಳಿತರೆ ಇವ ಅವಳಿಗೆ ಊಟ ಮಾಡಿಸುತ್ತಾ ತಾನು ಹೊಟ್ಟೆ ತುಂಬಿಸಿಕೊಂಡ. ನೀನು ಮಲಗು ಹೋಗು, ನನಗೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಮುಗಿಸಿ ಮಲ್ಕೋತೀನಿ ಎಂದ ಅಡುಗೆ ಮನೆ ಸ್ವಚ್ಛ ಮಾಡಿ ಬಂದಾಗ. ನನಗೆ ನಿದ್ದೆ ಬಂದಿಲ್ಲ, ನಾನು ಟಿವಿ ನೋಡ್ತೀನಿ ಎಂದ ಜಾಹ್ನವಿ ಅಲ್ಲಿಯೇ ಕುಳಿತಳು. ಗಂಟೆ ಕಳೆದಾಗ ಮೇಲೆದ್ದು, ಸಿದ್ದು ಇನ್ನೂ ಕೆಲಸ ಮುಗ್ದಿಲ್ವಾ ಎಂದು ಕೇಳಿದಳು. ಇನ್ನೂ ಸ್ವಲ್ಪ ಇದೆ ಎಂದ ಅವಳತ್ತ ನೋಡದೆ. ಬೇಗ ಮುಗ್ಸು ಎಂದಳು ಆಕಳಿಸುತ್ತಾ. ಯಾಕೆ, ಏನು ಕೆಲಸ ಇದೆ ಕೇಳಿದಾಗ ನಿನಗೆ ಇನ್ನೊಂದು ಮುತ್ತು ಕೊಡೋದು ಬಾಕಿ ಇದೆಯಲ್ಲ ಎಂದಳು. ತಟ್ಟನೆ ಅವಳತ್ತ ನೋಡಿದ ಸಿದ್ದು ತಬ್ಬಿಬ್ಬಾದ. ಅದೇಕೆ ಹೀಗೆ ಮುತ್ತಿನ ಮಳೆಗೈದು ಅವನನ್ನು ಕಾಡುತ್ತಿರುವಳೋ ಈ ಹುಡುಗಿ. ನಿನಗೆ ನಿದ್ದೆ ಬಂದಿದೆ, ಮಲಗು ಹೋಗು ಎಂದ ಮುಜುಗರವಾದರೂ. ಸರಿ, ನೀನು ಬೇಗ ಬಾ ಎಂದು ಮೇಲೆದ್ದ ಜಾಹ್ನವಿ ಕೋಣೆಗೆ ನಡೆದು ಹಾಸಿಗೆಯಲ್ಲಿ ಉರುಳಿದಳು. ಅಬ್ಬಾ, ಇವಳು ನನ್ನನ್ನು ಏನೋ ಮಾಡೋ ಥರ ಇದ್ದಾಳೆ, ಮುತ್ತು ಕೊಡೋ ಹುಚ್ಚು ಹಿಡಿದಿದೆ ಇವಳಿಗೆ, ಜೊತೆಗೆ ನನ್ನನ್ನು ಹುಚ್ಚನನ್ನಾಗಿ ಮಾಡ್ತಿದ್ದಾಳೆ ಇವಳು ಗೊಣಗಿಕೊಂಡವ ತನ್ನ ಕೆಲಸ ಮುಂದುವರಿಸಿದ.
ಅವಳು ಮಲಗಿದರೆ ತಾನು ಮುತ್ತಿನಿಂದ ತಪ್ಪಿಸಿಕೊಂಡು ಮುಜುಗರ ಆಗುವುದನ್ನು ತಪ್ಪಿಸಿಕೊಳ್ಳಬಹುದೆಂದು ಚೂರು ತಡವಾಗಿಯೇ ಕೆಲಸ ಮುಗಿಸಿದ. ಜಾಹ್ನವಿ ಮಲಗಿರುತ್ತಾಳೆಂಬ ಊಹೆಯೊಂದಿಗೆ ಕೋಣೆಗೆ ಎದ್ದು ಬಂದು ನೋಡಿದ. ಕಣ್ಮುಚ್ಚಿದ್ದಳು ಜಾಹ್ನವಿ. ಅವಳನ್ನು ನೋಡಿ ನಿಟ್ಟುಸಿರು ಬಿಟ್ಟ ಸಿದ್ದು, ಅಬ್ಬಾ ಮಲಗಿದಾಳೆ ಎಂದುಕೊಂಡು ತಾನೂ ಅವಳ ಪಕ್ಕದಲ್ಲಿ ಮಲಗಿ ಕಣ್ಮುಚ್ಚಿದ. ಇಬ್ಬರ ಮಧ್ಯೆ ಇರುತ್ತಿದ್ದ ದಿಂಬು ಯಾವಾಗಲೋ ತನ್ನ ಜಾಗ ಕಳೆದುಕೊಂಡಿತ್ತು. ನಿಮಿಷವೂ ಕಳೆದಿರಲಿಲ್ಲ ಅವ ಕಣ್ಮುಚ್ಚಿ. ಅವಳ ಕೈಯೊಂದು ಅವನೆದೆಯ ಮೇಲೆ ದೊಪ್ಪೆಂದು ಬಿದ್ದಿತು. ಆ ಕ್ಷಣ ಹೆದರಿ ಕಣ್ತೆರೆದ ಸಿದ್ದು, ಅಮ್ಮಾ ಎಂದ. ಹೆದರಿಬಿಟ್ಟೇನು ಎಂದ ಜಾಹ್ನವಿ ನಕ್ಕಳು ಜೋರಾಗಿ. ಹೀಗಾ ಹೆದರ್ಸೋದು, ಇನ್ನೂ ಮಲಗಿಲ್ವಾ ನೀನು ಕೇಳಿದ ಅವಳತ್ತ ತಿರುಗಿ. ಯಾಕೋ ನಿದ್ದೆನೇ ಬಂದಿಲ್ಲ ಎಂದಳು ಅವನೆದೆಯ ಮೇಲಿದ್ದ ಕೈಯನ್ನು ಕೊರಳಿನತ್ತ ಸರಿಸುತ್ತ. ತಕ್ಷಣ ಅವಳ ಕೈ ಹಿಡಿದ ಸಿದ್ದು, ತುಂಬಾ ಹೊತ್ತಾಗಿದೆ ಮಲಗು ಎಂದ ಪಕ್ಕಕ್ಕಿಟ್ಟು. ನಿನಗೆ ಕೊಡಬೇಕಾಗಿರೋ ಮುತ್ತು ಕೊಟ್ಟು ಮಲಗ್ತೀನಿ ಚೂರೂ ನಾಚಿಕೆ ಇಲ್ಲದೆ ಎಂದಾಗ ಅವ ಅವಳನ್ನು ನೋಡದಾದ. ಏನಾಗಿದೆ ನಿನಗೆ, ಯಾಕೆ ಹೀಗೆ ಮುತ್ತು ಅದು ಇದು ಅಂತ ಕಾಡ್ತಿದೀಯ ನನ್ನನ್ನು ತಡವರಿಸುತ್ತಲೇ ಕೇಳಿದ. ಚೂರು ನಾಚಿಕೆ ಸ್ವಭಾವ ಅವನದ್ದು. ಅವನನ್ನು ಇನ್ನೂ ಕಾಡಬೇಕೆನ್ನಿಸಿ ಅವನ ಕೊರಳ ಅಂಗಿ ಕಿವುಚಿ ಹಿಡಿದು ಮೇಲೆ ಬಾಗಿದ ಜಾಹ್ನವಿ, ನೀನು ನನ್ನ ಗಂಡ, ನಿನ್ನನ್ನು ಕಾಡದೆ ಯಾರಿಗೆ ಕಾಡಬೇಕು ನಾನು, ನಿನಗೆ ಮುತ್ತು ಕೊಡದೆ ಯಾರಿಗೆ ಕೊಡಲಿ ಎಂದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಅವಳ ಈ ವರಸೆ ನೋಡಿ ಅವನೆದೆಯಲ್ಲಿ ಅಡಗಿದ್ದ ಹೃದಯ ಬಡಿದುಕೊಳ್ಳುತ್ತಿತ್ತು ಒಂದೇ ಸಮನೆ. ಬಾಯಿಂದ ಮಾತೇ ಹೊರಬರದಾದವು. ಹೇಳು ಸಿದ್ದು, ನಿನಗೆ ಕೊಡಬೇಕು ತಾನೆ ನಾನು ಎಂದಳು ತನ್ನ ಹಿಡಿತ ಬಿಗಿ ಮಾಡುತ್ತಾ. ಅವಳ ಕೈ ಹಿಡಿದ ಸಿದ್ದು, ಹಾಂ, ಆದರೆ ಈಗ ಮಲಗು ಎಂದು ಬಿಡಿಸಿಕೊಳ್ಳಲು ನೋಡಿದ. ಅವನ ಮಾತಿಗೆ ಒಪ್ಪದ ಹುಡುಗಿ, ನಿನಗೆ ಕೊಡಬೇಕಾಗಿರೋ ಮುತ್ತು ಕೊಟ್ಟು ಮಲಗ್ತೀನಿ. ನೀನು ನಾನು ಹೇಳ್ದಾಗೆ ಪಲಾವ್ ಮಾಡೋದನ್ನು ಹೇಳಿಕೊಟ್ಟಿದ್ದೀಯ ಅಲ್ವಾ, ಅಂದಮೇಲೆ ನಾನು ನನ್ನ ಮಾತಿಗೆ ನಡ್ಕೋಬೇಕು ಅಲ್ವಾ ಎಂದಾಗ ಅವನಿನ್ನೂ ನಾಚಿದ. ಜಾಹ್ನವಿ, ಅದೇನೂ ಬೇಡ ಮಲಗು ಮೆತ್ತಗೆ ಎಂದ ಅತ್ತಿತ್ತ ನೋಡುತ್ತಾ ಅವಳ ನೋಟ ಎದುರಿಸಲಾಗದೆ. ಇಲ್ಲ, ಅದ್ಹೇಗೆ ಮಾತು ತಪ್ಪೋಕಾಗುತ್ತೆ ಎಂದವಳು ಅವನ ಮೊಗದ ಸನಿಹ ಬಾಗಿದಾಗ ಸಿದ್ದುನ ಮೈಯೆಲ್ಲ ರೋಮಾಂಚನ. ಅವನನ್ನೊಮ್ಮೆ ನೋಡಿ, I love you Siddu ಎಂದ ಜಾಹ್ನವಿ ಅವನ ತುಟಿಗೆ ತುಟಿ ಬೆರೆಸಿಯೇ ಬಿಟ್ಟಳು ಅವನಪ್ಪಣೆಗೂ ಕಾಯದೆ. ಹಿಡಿದಿದ್ದ ಅವಳ ಕೈಗಳ ಹಿಡಿತ ಬಿಗಿ ಮಾಡಿದ ಸಿದ್ದು ಅವಳ ಮೈಬಿಸಿಗೆ, ಅವಳ ತುಟಿಗಳ ಸ್ಪರ್ಶಕ್ಕೆ ತನ್ನನ್ನೇ ತಾನು ಮರೆತು ಮತ್ತಲ್ಲಿ ಮುಳುಗಿದ.
ಅವನ ಮೇಲಿನ ಪ್ರೀತಿಗೆ, ಮನದಲ್ಲಿ ಮೂಡುವ ಭಾವನೆಗಳಿಗೆ ಬೇಗ ಸ್ಪಂದಿಸುವ ಜಾಹ್ನವಿ ತನ್ನಧರಗಳ ಜೇನನ್ನು ಅವನಿಗೆ ನೀಡಿ ಸರಿದಾಗ ಅವನನ್ನೇ ದಿಟ್ಟಿಸಿದಳು. ಕಣ್ಮುಚ್ಚಿ ಮುತ್ತಿನ ಮತ್ತಲ್ಲಿ ತೇಲುತ್ತಿದ್ದ ಸಿದ್ದು ಕಣ್ತೆರೆದು ಅವಳ ನೋಟದಲ್ಲಿ ನೋಟ ಬೆರೆಸಿದ. ನಾಚಿದ ಜಾಹ್ನವಿ ಅವನಿಂದ ಸರಿಯದೆ ಎದೆಯಲ್ಲಿ ಹುದುಗಿದಳು. ಇಬ್ಬರ ತುಟಿಗಳಲ್ಲೂ ಚಂದದ ನಗುವಿತ್ತು. ಮನ ಖುಷಿಯಲ್ಲಿ ತೇಲುತ್ತಿತ್ತು. ನೀನು ಹೇಳದೇ ಇದ್ರೂ ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಗೊತ್ತು ಸಿದ್ದು ನನಗೆ ಎಂದಳು ಜಾಹ್ನವಿ ಅವನ ಮನ ಅರಿತಂತೆ. ಅವಳ ಮಾತು ಸರಿ ಎಂಬಂತೆ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿದ ಸಿದ್ದು ನೆಮ್ಮದಿಯ ನಿದ್ದೆಗೆ ಜಾರಿದ್ದ ಅವಳ ಜೊತೆ. ನೀವು ಇಷ್ಟೇ ಹಣ ಕೊಡ್ತಿದ್ರೆ ನಾನು ಮನೇನ ಹೇಗೆ ನೋಡ್ಕೋಬೇಕು? ಜೋರು ಮಾಡಿ ಕೇಳಿದರು ಶೋಭಾ ವಾಸುರವರಿಗೆ. ಮನೆಯ ಖರ್ಚಿನ ಅಗತ್ಯಕ್ಕಿಂತ ಕಡಿಮೆ ಹಣವನ್ನೇ ಕೊಟ್ಟಿದ್ದರು ವಾಸು ಮಡದಿಗೆ ಬುದ್ಧಿ ಕಲಿಸಲೆಂದು. ನನ್ನ ಹತ್ರ ಇರೋದೇ ಇಷ್ಟು, ನಾನು ಇಷ್ಟನ್ನೇ ಕೊಡೋದು, ಇದರಲ್ಲೇ ಮನೆ ನಡೆಸ್ಕೊಂಡು ಹೋಗು ಎಂದು ನಿಲ್ಲದೆ ತಮ್ಮ ಕೆಲಸಕ್ಕೆ ನಡೆದಿದ್ದರು ಆ ದಿನ ಬೆಳಗ್ಗೆ. ಆ ಸಿದ್ದು ಅಷ್ಟೊಂದು ದುಡಿದ್ರೂ ಹಣ ಕೊಡೋದಿಲ್ಲ ಅಂತಾನೆ, ಇವರು ಇಷ್ಟೇ ಕೊಟ್ಟಿದ್ದು. ಇನ್ನು ಮನೇನ ನಿಭಾಯಿಸಿ ಖರ್ಚಿಗೆ ಏನು ಮಾಡಲಿ ನಾನು ಎಂದು ಗೊಣಗುತ್ತಾ ಕುಳಿತವರನ್ನು ಅಮಿತ್ ಗಮನಿಸಿದ. ಅಮ್ಮ, ನಿನಗೆ ಹಣ ಜಾಸ್ತಿ ಬೇಕು ಅಲ್ವಾ? ನನಗೆ ಹೇಗಾದರೂ ಮಾಡಿ ಸ್ವಲ್ಪ ಹಣ ಕೊಡು, ನಾನು ಅದನ್ನು ನಿನಗೆ ಲಕ್ಷಗಟ್ಟಲೆ ಮಾಡಿಕೊಡ್ತೀನಿ ಎಂದು ಅವರ ಮನದಲ್ಲಿ ಇಲ್ಲದ ಆಸೆಗಳನ್ನು ಹುಟ್ಟಿಸಿದ. ಏನು, ಲಕ್ಷಗಟ್ಟಲೆ ಹಣನಾ? ಹೇಗೋ ಅದೆಲ್ಲ? ಕೇಳಿದರು ಶೋಭಾ ಅಚ್ಚರಿಯಲ್ಲೇ. ನನ್ನ ಫ್ರೆಂಡ್ ಒಂದು ಬಿಸ್ನೆಸ್ ಮಾಡ್ತಿದ್ದಾನೆ ಅಮ್ಮ, ಅದಕ್ಕೆ ನಾನು ಸ್ವಲ್ಪ ಹಣ ಕೊಡ್ತೀನಿ, ಲಕ್ಷಗಟ್ಟಲೆ ಲಾಭ ಅದರಲ್ಲಿ ಎಂದವನ ಅಡ್ಡದಾರಿ ಶೋಭಾರವರಿಗೆ ಗೊತ್ತಿದ್ದರೆ ತಾನೆ. ಹೌದಾ? ಆದರೆ ನಿನಗೆ ಕೊಡೋದಕ್ಕೆ ನನ್ನ ಹತ್ರ ಹಣ ಇಲ್ವೋ? ನಿಮ್ಮಪ್ಪ ನೋಡು ಇಷ್ಟೇ ಕೊಟ್ಟಿದ್ದಾರೆ. ಸಿದ್ದು ಹಣ ಕೊಡೋದಿಲ್ಲ ಅಂತ ನಿನ್ನೆ ಹೇಳಿದ್ದಾನೆ. ಅವನಿಗೆ ಕೊಬ್ಬು ಜಾಸ್ತಿ ಆಗಿದೆ, ಹೆಂಡತಿ ಗುಲಾಮ ಆಗಿದ್ದಾನೆ ಎಂದರು ಅವನ ಮೇಲಿನ ಕೋಪಕ್ಕೆ. ಅಯ್ಯೋ, ಅದೆಲ್ಲ ಬಿಡು ಅಮ್ಮ, ಈಗ ನಾವು ಲಕ್ಷಗಟ್ಟಲೆ ಹಣ ಮಾಡಿಕೊಂಡು ಅವನಿಗಿಂತ ದೊಡ್ಡ ಮನೆ ತಗೊಳ್ಳೋಣ. ಅದಕ್ಕೆ ನನಗೆ ಈಗ ಸ್ವಲ್ಪ ಹಣ ಕೊಡು, ಬರೋ ಲಾಭನೆಲ್ಲ ನಿನಗೆ ಕೊಡ್ತೀನಿ ಎಂದು ಆಸೆ ತೋರಿದ. ಆದರೆ ಹಣ ಎಲ್ಲಿಂದ ತರಬೇಕು ನಾನೀಗ ಎಂದು ತಲೆ ಕೆರೆದುಕೊಂಡರು ಶೋಭಾ. ಅಮ್ಮ, ನೀನು ಅಂಬಿಕಾಗೆ ಒಡವೆ ಮಾಡಿಸೋದಕ್ಕೆ ಹಣ ಹಾಕಿದೆಯಲ್ಲ, ಅದನ್ನು ತಗೊಂಡು ಬಾ. ಸದ್ಯಕ್ಕೆ ಆ ಹಣನ ಬಿಸ್ನೆಸ್ಗೆ ಹಾಕೋಣ, ಲಾಭ ಜಾಸ್ತಿ ಬಂದಾಗ ಅಂಬಿಕಾಗೆ ಒಡವೆ ಮಾಡಿಸೋಣ ಎಂದವ ತಾನೇ ಎಲ್ಲವನ್ನೂ ಯೋಚಿಸಿದ.
ಅಯ್ಯೋ, ಆ ಹಣನಾ? ಅದು ಸಿದ್ದು ಕೊಟ್ಟಿರೋ ಹಣ ಅಮಿತ್. ಅದೇನಾದರೂ ನಿಮ್ಮ ಅಪ್ಪನಿಗೆ ಗೊತ್ತಾದರೆ ಸುಮ್ಮನಿರೋದಿಲ್ಲ ಅವರು ಎಂದರು ಭಯದಿಂದ. ಅಪ್ಪನಿಗೆ ಇದೆಲ್ಲ ಗೊತ್ತಾಗಬೇಕಂದ್ರೆ ನೀನು ಹೇಳಬೇಕು, ಇಲ್ಲ ನಾನು ಹೇಳಬೇಕು. ನಾವಿಬ್ಬರೂ ಹೇಳದಿದ್ರೆ ಅವರಿಗೆ ಗೊತ್ತಾಗೋದೇ ಇಲ್ಲ. ಲಾಭ ಬಂದ ಮೇಲೆ ಅಪ್ಪನಿಗೆ ಒಡವೆ ತಗೊಂಡಿದ್ದೀವಿ ಅಂತ ಹೇಳೋಣ ಎಂದವ ತಾನೇ ಉಪಾಯ ಮಾಡಿಬಿಟ್ಟ. ಕ್ಷಣ ಯೋಚಿಸಿದ ಶೋಭಾರವರು ಅವನ ಮಾತಿಗೆ ತಲೆ ಆಡಿಸಿಯೇ ಬಿಟ್ಟರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.